ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Malnadu hudgi Pooja, ನಮ್ಮೂರು ಸಾಗರ. ಫ್ರೆಂಡ್ಸ್, ಇವತ್ತು ನಾವೆಲ್ಲ ಹಲಸಿನಕಾಯಿ ಕೊಯ್ಯಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ. ನಮ್ಮಪ್ಪ ಅದಕ್ಕೆ ದೋಟಿ ರೆಡಿ ಮಾಡ್ಕೋತಾ ಇದ್ದಾರೆ. ಹಲಸಿನಕಾಯಿ ಎತ್ತರದಲ್ಲಿರುತ್ತಲ್ವ, ಅದಕ್ಕೋಸ್ಕರ ದೋಟಿ ಬೇಕು, ಕೆಳಗಡೆ ಇದ್ರೆ ಕಣ್ಣು ಬೇಕು.
ನಾನೇ ಹಲಸಿನಕಾಯಿ ಕೊಯ್ತಾ ಇದ್ದೀನಿ.
ಕಿವಿ ಚುಚ್ಬಿಟ್ಟಿದಾರಲ್ಲ ಅಲ್ಲಿ. ಹಾಯ್ ಮೇಡಮ್, ಅಡ್ಡ ತೆಗಿತಾ ಇದೆಯಾ? ಉದ್ದ ಶಾರ್ಟ್ ಸಿಗಲ್ಲ.
ಎರಡು ಹಲಸಿನಕಾಯಿ ಸಿಕ್ತು, ಹಾಗಾಗಿ ಕೊಯ್ದಿರೋಂಥ ಹಲಸಿನಕಾಯಿನ ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ.
ನೋಡಿ, ಮಲೆನಾಡಲ್ಲೆಲ್ಲ ಹಿಂಗೆ ಕೊಯ್ಯೋದು, ದೋಟಿ ಕಟ್ಕೊಂಡು. ಹಲಸಿನಕಾಯಿ ಇನ್ನೂ ಒಂದು ಬಿದ್ದಿಲ್ಲ, ಆ ಕಡೆ ಮರದಲ್ಲಿ ಬಿತ್ತು. ಅದನ್ನ ವಿಡಿಯೋ ಫೈನಲಿ ನೋಡಿದ್ರಲ್ಲ, ಅಲ್ಲೊಂದು ಬಿತ್ತು. ಮಳೆ ಬಿದ್ದಿರುತ್ತಲ್ವ, ಈಗ ಆಲ್ರೆಡಿ ಹಣ್ಣಾಗಿರುತ್ತೆ ಹಲಸಿನಕಾಯಿ. ಒಂದು ಪ್ರಯತ್ನ.
ಈ ಹೂವು ಮಳೆಗಾಲದಲ್ಲಿ ಅಷ್ಟೇ ಬಿಡೋದು, ಆಷಾಢದಲ್ಲಿ ತೇರು ಹೂವು ಅಂತ ಹೇಳ್ತಾರೆ, ದೇವ್ರಿಗೆ ಶ್ರೇಷ್ಠ.
ನೋಡಿ, ಹಲಸಿನಕಾಯಿ ಹೆಚ್ಚ್ತಾ ಇದ್ದೀವಿ. ಇದಕ್ಕೂ ಟೆಕ್ನಿಕ್ ಬೇಕು, ಹೆಂಗ್ ಹೆಚ್ಚಬೇಕು ಅಂತ ಹೇಳಿ. ಫಸ್ಟ್ ಹುಲ್ಲು ಇಟ್ಕೊಂಡಿದೀವಲ್ಲ, ಅದರಿಂದ ಅದೆಲ್ಲ ಮ್ಯಾಣನೆಲ್ಲ ತೆಗೆದು ಆಮೇಲೆ ಹೆಚ್ಚಬೇಕು. ಎಣ್ಣೆನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕು. ಅದು ಹೆಂಗಾರು ಮಾಡ್ಕೋಬೋದಮ್ಮ,
ಒಂದು ಕಾಯಿಯನ್ನು ಮೂರು ಪೀಸು ನಾಲ್ಕು ಪೀಸು ಮಾಡ್ಕೋಬೇಕು.
ಮಾಡ್ಕೋಬೇಕು.
ಸಣ್ಣ ಸಣ್ಣ ಪೀಸ್ ಬಂದು ಮಾಡ್ಕೊಂಡ್ರೆ ಕೊಯ್ಲಿಕ್ಕೆ ಒಳ್ಳೆ ಬರ್ತದೆ.
ನೋಡಿ, ಫಸ್ಟ್ ಈ ಥರ ಪೀಸ್ ಮಾಡ್ಕೋಬೇಕು, ಮೂರ್ ನಾಲ್ಕು ಪೀಸ್ ಮಾಡ್ಕೋಬೇಕು. ಹೆಚ್ಚಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಈ ಥರ ಹುಲ್ಲಲ್ಲಿ ತೆಗಿಬೇಕು.
ಅದೆಲ್ಲ ಮೇಣ ಅಂತ ಹೇಳಿ ಅದೆಲ್ಲ ತೆಗೆದ್ಮೇಲೆ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಒಂದೊಂದು ಕಡೆ ಒಂದೊಂದು ಥರ ಹೆಚ್ಚುತ್ತಾರೆ, ಬಟ್ ಮಲ್ನಾಡ್ ಸೈಡ್ ಎಲ್ಲ ಈ ಥರನೇ ಹೆಚ್ಚೋದು, ಬಿಡ್ಸೋಕ್ಕೂ ಈಸಿ ಆಗುತ್ತೆ ಅಂತ ಹೇಳಿ.
ನೋಡಿ, ಅಲ್ಲಿ ಹೆಚ್ಚಿದ್ಮೇಲೆ ಈ ಥರ ಟಬ್ಬಿಗೆ ಹಾಕಬೇಕು. ಅವಾಗ ಹಲಸಿನಕಾಯಿ ಹೆಚ್ಚಿದ್ವಲ್ಲ, ಈ ತರ ಶ್ಯಾಡ ಆಗತ್ತೆ. ಇದಕ್ಕೆ ಶ್ಯಾಡ ಅಂತಾರೆ ಮಲ್ನಾಡ್ ಸೈಡು. ಇದನ್ನ ಈ ತರ ಪೀಸ್ ಪೀಸ್ ಮಾಡಿ ಬಿಡಿಸಿ ಹಾಕ್ಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದ್ರಲ್ಲಿ ಚಿಪ್ಸ್ ಮಾಡ್ತಾರೆ ಅಂತ. ಸುಮಾರು ಜನ ನನಗೆ ಕೇಳಿದ್ದಾರೆ, ಇದಿರುತ್ತಲ್ವಾ ಇದ್ ಸೈಡಿಂದೆಲ್ಲ ಕಸ, ಅದ್ರಲ್ಲಿ ಚಿಪ್ಸ್ ಮಾಡ್ತೀವಿ ಅಂತ ನನಗೆ ಕೇಳಿದ್ರು. ಇದ್ರಲ್ಲಿ ಚಿಪ್ಸ್ ಮಾಡಲ್ಲ ಆಕ್ಚುಲಿ. ಈಗ ಹಲಸಿನ ಹಣ್ಣು ತಿಂತೀವಲ್ಲ, ಅದೇ ಸೋಳಲ್ಲೇ ಕಾಯಿ ಇರ್ಬೇಕಾದ್ರೇನೆ ತಿನ್ನೋದು. ಹ್ಮ್ ನೋಡಿ, ಈ ತರ ಪೀಸ್ ಪೀಸ್ ಮಾಡ್ಬೇಕು. ಎಲ್ಲ ಒಂದೇ ಕನ್ಸಿಸ್ಟೆನ್ಸಿಲಿ ಬರ್ಬೇಕು. ಇಲ್ಲಾಂದ್ರೆ ಒಂದ್ ಚಿಕ್ಕ ಒಂದ್ ದಪ್ಪ ಮಾಡಿದ್ರೆ ನಿಮಗ್ ಬೇಯಲ್ಲ. ಹಂಗಾಗಿ ನೋಡ್ಬೋದು ನೀವು, ಎಲ್ಲ ಒಂದೇ ಸೈಜ್ ಇದೆ. ಈಗ ಇಷ್ಟು ಇಷ್ಟು ಹೆಚ್ಚಿ ಇಷ್ಟು ಹೆಚ್ಚಿದೀನಿ, ಇನ್ನೂ ಇಷ್ಟು ಹೆಚ್ಚಿದೆ, ಇನ್ನೂ ಟೈಮ್ ಆಗುತ್ತೆ. ಮಲ್ನಾಡಲ್ಲಿ ಮಳೆ ಇಷ್ಟು ಜೋರ್ ಬರ್ತಾ ಇದೆ. ನಾವು ಹಲಸಿನಕಾಯಿ ಚಿಪ್ಸ್ ಮಾಡ್ತಾ ಇದೀವಿ. ಇನ್ನೂ ಕರಿಯೋದಿದೆ, ಕರ್ದ್ಮೇಲೆ ತೋರಿಸ್ತೀನಿ ಹೆಂಗ್ ಬಂದಿದೆ ಚಿಪ್ಸ್ ಅಂತ ಹೇಳಿ. ನೋಡಿ, ಇಷ್ಟು ಸೊಳೆ ಹೆಚ್ಚಬೇಕು. ಇವಾಗ ಮೂರ್ ತರದ್ ಕಾಯಿ ತಂದಿದೀವಿ. ಮೂರನ್ನು ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೋಬೇಕು. ಇಲ್ಲ ಅಂದ್ರೆ ನಿಮಗೆ ಒಂದು ಬೇಗ ಬೇಯುತ್ತೆ, ಒಂದು ಲೇಟಾಗಿ ಬೇಯುತ್ತೆ. ಹಾಗಾಗಿ ನಾವು ಮೂರ್ ಕಾಯಿನೂ ಮೂರು ಸಪ್ರೇಷನ್ ಮಾಡಿ ಇಟ್ಟಿದೀವಿ. ಆಮೇಲೆ ಎಲ್ಲ ಬೆಂದ ಮೇಲೆ ಉಪ್ಪು ಖಾರ ಹಾಕ್ಬೇಕಾದ್ರೆ ಎಲ್ಲ ಮಿಕ್ಸ್ ಮಾಡ್ಬೋದು ಅವಾಗ. ಆಮೇಲೆ ಬಾಣ್ಲಿಗೆ ಇವಾಗ ಉಪ್ಪು ಮತ್ತೆ ನೀರ್ನ ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಸ್ವಲ್ಪ ಅರಿಶಿನ ಹಾಕಿ ಅದನ್ನ ಹಾಕ್ಬೇಕು. ಏನಕ್ಕಂದ್ರೆ ನಮಗೆ ಚಿಪ್ಸ್ ಅಲ್ಲೇ ಉಪ್ಪು ಇಟ್ಬಿಡುತ್ತೆ. ನಾವ್ ಎಕ್ಸ್ಟ್ರಾ ಹಾಕ್ತಿವಲ್ಲ, ಅವಾಗ ಟೇಸ್ಟ್ ಬರಲ್ಲ. ಬಾಣ್ಲಿಗೆ ಹಾಕಿದ್ರೇನೆ ಟೇಸ್ಟ್. ನೀವು ಸ್ವಲ್ಪ ಹಾಕ್ಬೇಕು ಉಪ್ಪು ಮತ್ತೆ ನೀರು, ಇಲ್ಲಾಂದ್ರೆ ಜಾಸ್ತಿ ಉಪ್ಪು ಬರುತ್ತೆ.
ಆಗಲೇ ಹಲಸಿನಕಾಯಿ ಹೆಚ್ಚಿದ್ವಲ್ಲ, ಅದು ಬಾಣಲಿಲಿ ಹಾಕಿ ಕರಿತಾ ಇದ್ದೀವಿ. ಸುಮಾರು ಹೊತ್ತು ಫ್ರೈ ಆಗಬೇಕಿದ್ದು, ಬೇಗ ಬೇಯಲ್ಲ. ನೋಡ್ಬೋದು ನೀವು, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಬೇಯಿಸಲೇಬೇಕು, ಆಮೇಲೆ ತಿನ್ನೋದಕ್ಕೆ ಚೆನ್ನಾಗಿ ಅನ್ಸುತ್ತೆ. ನೋಡಿ, ಲಾಸ್ಟ್ ಈ ಥರ ಬೆಂದ ಮೇಲೆ ತೆಗೆದು ಈ ಥರ ಜಾಲರಿ ಇರೋ ಬಾಣಲಿಗೆ ಹಾಕಬೇಕು. ಅದ್ರಲ್ಲಿ ಎಕ್ಸ್ಟ್ರಾ ಎಣ್ಣೆ ಇರುತ್ತಲ್ವ, ಅದೆಲ್ಲ ಕೆಳಗಡೆ ಪಾತ್ರೆಲಿ ಹೋಗಿ ಕಲೆಕ್ಟ್ ಆಗುತ್ತೆ. ನೋಡಿ, ಬಾಣಲಿಂದ ತೆಗೆದ್ವಲ್ಲ, ಬಿಸಿ ಬಿಸಿ ಇರ್ತಾನೆ ಉಪ್ಪು ಖಾರ ಹಿಂಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋಣ, ಅವಾಗಲೇ ನಿಮಗೆ ಉಪ್ಪು ಖಾರ ಹಿಡಿಯೋದು. ಅದು ಆರಿದ್ಮೇಲೆ ನೀವೇನಾದರೂ ಉಪ್ಪು ಖಾರ ಹಾಕಿದ್ರೆ ಹಿಡಿಯಲ್ಲ, ಬಿಸಿ ಇರ್ತಾನೆ ಹಾಕಬೇಕು. ಫುಲ್ ಬಿಸಿ ಇದೆ, ಅಮ್ಮಂಗೆ ಬಿಸಿನೂ ಆಗ್ತಾ ಇದೆ ಕೈ. ನೋಡಿ, ಬಾಯಲ್ಲಿ ನೀರು ಬರ್ತಾ ಇದೆ ಚಿಪ್ಸ್ ನೋಡಿ. ನಮ್ಮ ಹಲಸಿನಕಾಯಿ ಚಿಪ್ಸ್ ರೆಡಿ ಆಯಿತು. ಮಳೆಗಾಲಕ್ಕೆ ಬೆಸ್ಟ್ ಕಾಂಬಿನೇಷನ್ ಆ್ಯಕ್ಚುಲಿ ಹಲಸಿನಕಾಯಿ ಚಿಪ್ಸು ಮತ್ತು ಮಳೆಗಾಲ. ತುಂಬ ಟೇಸ್ಟ್ ಮತ್ತು ತುಂಬ ಚೆನ್ನಾಗಿದೆ ಹಲಸಿನಕಾಯಿ ಚಿಪ್ಸಿಂದು. ನೋಡಿ, ನಮ್ಮಮ್ಮ ಅನ್ನ ಹುಣಸೆ ಹಣ್ಣಿನ ಗೊಜ್ಜು ಅಂಥೇಳಿ ಮಲೆನಾಡು ಸೈಡ್ ಮಾಡ್ತಾರೆ, ಅದಕ್ಕೆ ಕಾಂಬಿನೇಷನ್ ಆಗಿ ಹಲಸಿನಕಾಯಿ ಚಿಪ್ಸು. ಇದಾಗಿತ್ತು ನಮ್ಮ ಈ ದಿನ. I hope ಇವತ್ತಿನ ಹಲಸಿನಕಾಯಿ ಚಿಪ್ಸ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Please subscribe ಮಾಡಿ.